ಗಂಗಾವತಿ ನಗರದ ಹಿರೇಜಂತಕಲ್ ವಿರೂಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರ ನೇತೃತ್ವದಲ್ಲಿ ಸುಮಾರು 250ಕ್ಕೂ ಅಧಿಕ ಭಕ್ತಾದಿಗಳು ಸಮೀಪದ ವೆಂಕಟಗಿರಿಯ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಪಾದಯಾತ್ರೆಯನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರು. ಬೆಳಗ್ಗೆ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪಾದಯಾತ್ರೆಗೆ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ ಶ್ರೇಷ್ಠಿ ಚಾಲನೆ ನೀಡಿದರು. ಬೆಳಗ್ಗೆ 6 ಗಂಟೆಗೆ ಜರುಗಿದ ಪಾದಯಾತ್ರೆಯಲ್ಲಿ ದಾರಿಯುದ್ದಕ್ಕೂ ಭಜನೆ, ಹರಿನಾಮ ಸ್ಮರಣೆ ನಡೆಸುತ್ತಾ ವೆಂಕಟಗಿರಿಗೆ ತೆರಳಿದರು. ಬಳಿಕ ಲಕ್ಷ್ಮೀ ವೆಂಕಟೇಶ್ವರ ದೇವರಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಭಜನೆ, ಇತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ ಶ್ರೇಷ್ಠಿ ಮಾತನಾಡಿ, ಜೀವನದ ಜಂಜಾಟದಲ್ಲಿ ಭಗವಂತನ ನಾಮಸ್ಮರಣೆ ಅವಶ್ಯಕವಾಗಿದ್ದು, ಇದರಿಂದ ಯುವ ಜನಾಂಗಕ್ಕೆ ಧಾರ್ಮಿಕ ಮನೋಭಾವನೆ ಬೆಳೆಸಲು ಸಾಧ್ಯವಾಗ್ತಿದೆ. ಇದು ಎರಡನೇ ವರ್ಷದ ಪಾದಯಾತ್ರೆಯಾಗಿದ್ದು, ಭಗವಂತ ನಾಡಿಗೆ ಮತ್ತು ದೇಶಕ್ಕೆ ಒಳ್ಳೆಯ ಮಳೆ, ಬೆಳೆ, ಆಯುಷು, ಆರೋಗ್ಯ ಕೊಡ್ಲಿ. ಬಹಳ ಪ್ರಮುಖವಾಗಿ ರೈತರಿಗೆ ಹೆಚ್ಚಿನ ಬೆಳೆ ಬೆಳೆಯಲು ಶಕ್ತಿ ಕೊಡ್ಲಿ ಮತ್ತು ವಿಶೇಷವಾಗಿ ನಮ್ಮ ಸಮಾಜದ ಮಹಿಳೆಯರು ಹೆಚ್ಚಾಗಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ನಮಗೆ ಸಂತಸದಾಯಕವಾಗಿದೆ. ಜೊತೆಗೆ 13ನೇ ತಾರೀಕು ನವಬೃಂದಾವನ ಪಾದಯಾತ್ರೆ ಇದೆ, ಸಮಾಜದ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ ಶ್ರೇಷ್ಠಿ, ಗಂಗಾಧರ ಜಿಆರ್ಎಸ್ ಸತ್ಯನಾರಾಯಣ, ಹಣವಾಳ ಚಂದ್ರಶೇಖರ, ಲಿಂಗಪ್ಪ ಜನಾದ್ರಿ, ಆನೆಗುಂದಿ ಗೋಪಾಲ ಶ್ರೇಷ್ಠಿ, ದಮ್ಮೂರು ಸುರೇಶ, ದಮ್ಮೂರು ರಾಜಕುಮಾರ, ಯಲ್ಲಯ್ಯ ದರೋಜಿ, ವೆಂಕಟೇಶ, ಸಂತೋಷ ಹೇಮಗುಡ್ಡ, ದರೋಜಿ ಮಲ್ಲಿಕಾರ್ಜುನ, ಸಿಎಚ್ ಶ್ರೀನಿವಾಸ್, ಎ ಶ್ರೀನಿವಾಸ್, ಸುಧಾಕರ್ ಇಂದರಗಿ, ಅಶೋಕ ಗುಡಕೋಟೆ ಸೇರಿದಂತೆ ನವಬೃಂದಾವನ ಭಜನಾ ಮಂಡಳಿಯ ಅಧ್ಯಕ್ಷರಾದ ದರೋಜಿ ನರಸಿಂಹಶ್ರೇಷ್ಠಿ ಮತ್ತು ಭಜನಾ ಮಂಡಳಿಯ ಸದಸ್ಯರು ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ದಮ್ಮೂರು ರುಕ್ಮಿಣಿ, ಮಹಿಳಾ ಮಂಡಳಿಯ ಸದಸ್ಯರು ಮತ್ತು ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಸಮಾಜ ಬಾಂಧವರು ಭಾಗವಹಿಸಿದ್ರು. ಶರಣಪ್ಪ, NKS TV4, Gangavathi.
ಹಿರಿಯ ಜಂತಕಲ್ ವಿರುಪಾಪುರ ಗ್ರಾಮದ ಆರ್ಯವೈಶ್ಯ ಸಮಾಜದಿಂದ ಪ್ರತಿ ವರ್ಷದಂತೆ ಹಮ್ಮಿಕೊಳ್ತಕ್ಕಂಥ ಪಾದಯಾತ್ರೆಯಲ್ಲಿ ಶ್ರೀ ದರೋಜಿ ನಾಗರಾಜ್ ಅವರ ನೇತೃತ್ವದಲ್ಲಿ ಶ್ರೀ ಸಮಾಜದ ಅಧ್ಯಕ್ಷರು ಮತ್ತು ಎಲ್ಲರ ಸಮ್ಮುಖದಲ್ಲಿ
ಸಮಾಜದ ಅಧ್ಯಕ್ಷರು. ಅಷ್ಟೇ ಅಷ್ಟೇ ಹಂಗ್ ಬರ್ಬೇಕು.
ಶ್ರೀ ಕಲಿಯುಗದ ಕಾಮಧೇನು ವೆಂಕಟಗಿರಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಪಾದಯಾತ್ರೆ ಮುಖಾಂತರ ಸುಮಾರು 150ರಿಂದ 200 ಜನರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದರ ಜೊತೆಗೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಆರ್ಯವೈಶ್ಯ ಸಮುದಾಯದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು 13ನೇ ತಾರೀಕು ಅದೇ ಥರ ಪ್ರತಿ ವರ್ಷದಂತೆ ಶ್ರೀ ನವವೃಂದಾವನ ರಾಯರ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಭಜನಾ ಮಂಡಳಿಯವರು ಮತ್ತು ಮಹಿಳಾ ಸಮುದಾಯದವರು ಎಲ್ಲರೂ ಸೇರಿ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ತದನಂತರ 7ನೇ ತಾರೀಕು 7ನೇ ತಿಂಗಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆಯಲು ಶ್ರೀ ಮಂತ್ರಾಲಯಕ್ಕೆ ಪಾದಯಾತ್ರೆ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಪಾದಯಾತ್ರೆ.
ಎಲ್ಲ ಕಾರ್ಯಕ್ರಮಕ್ಕೆ ಸಮಾಜದ ಮತ್ತು ಸುತ್ತಮುತ್ತಲಿನ ಎಲ್ಲ ಆರ್ಯವೈಶ್ಯ ಸಮುದಾಯದವರು ಕಾರ್ಯಕ್ರಮ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ವೆಂಕಟಗಿರಿಯಲ್ಲಿ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿದ್ದೆ. ಮೊನ್ನೆ ತಾನೇ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಕ್ಕೆ ಸಮಾಜದ ಮುಖಂಡರೆಲ್ಲ ಸೇರಿಕೊಂಡು ನನಗೆ ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿದ್ದೆ. ಎಲ್ಲ ಸಮಾಜದವರಿಗೆ ಆ ಭಗವಂತ ಆಯುರಾರೋಗ್ಯ ಮತ್ತು ಅಭಿವೃದ್ಧಿ ಕೊಟ್ಟು ಯಶಸ್ವಿ ಮಾಡಲಿ ಎಂದು ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಹಿರೇಜಂತಕಲ್ ವಿರೂಪಾಪುರ ಗಂಗಾವತಿಯಿಂದ ಎರಡನೇ ವರ್ಷದ ಪಾದಾರ್ಪಣೆ ಯಶಸ್ವಿಯಾಗಿ ಪೂರೈಸಲಿಕ್ಕೆ ವೆಂಕಟರಮಣನ ಆಶೀರ್ವಾದ, ಅಮ್ಮನ ಆಶೀರ್ವಾದ, ಆಮೇಲೆ ಎಲ್ಲರ ಒಂದು ಪ್ರತಿಫಲ, ಎಲ್ಲ ಹುಡುಗರು, ಆಮೇಲೆ ಮಹಿಳಾ ಮಂಡಳರು ಎಲ್ಲರೂ ಕಲಿತು ಯಶಸ್ವಿ ಆಗಲಿಕ್ಕೆ ಅವರೆಲ್ಲರೂ ಕಾರಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೀನಿ. ಆಮೇಲೆ ವೆಂಕಟರಮಣನ ಹತ್ರ ಬಂದಾಗ ನಮ್ಮ ಗುರುಗಳಾದ ನರಸಿಂಹಾಚಾರ್ಯರು ಬಹಳ ಒಂದು ಪೂಜಾ ವಿಷಯದಾಗಲಾಗಲಿ, ನಮಗೆ ಪ್ರಸಾದ ಕೊಡೋದ್ರಾಗಲಿ ಎಲ್ಲ ರೀತಿಯಲ್ಲಿ ಆನಂದವಾಗಿ ನಮ್ಮನ್ನೆಲ್ಲರನ್ನೂ ಆನಂದಪಡಿಸಿ ಕಳಿಸ್ಲಿಕ್ಕೆ ಇವರೇ ಕಾರಣ ಅಂತ ಹೇಳಲಿಕ್ಕೆ ನಮ್ಮ ನರಸಿಂಹಾಚಾರ್ಯರೇ ನಮಗೆ ಇವರೆಲ್ಲರ ಆಶೀರ್ವಾದದಿಂದ ಪ್ರತಿ ವರ್ಷ ನಮ್ಮದು ವೆಂಕಟರಮಣನ ಒಂದು ಆಶೀರ್ವಾದ ಸಿಗಲಿ ಅಂತೇಳಿ ಎಲ್ಲರಿಗೂ ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಬಾಂಧವರಿಗೂ ಗಂಗಾವತಿ, ಹಿರೇಜಂತಕಲ್, ವಿರೂಪಾಪುರ ಎಲ್ಲ, ಆಮೇಲೆ ಸುತ್ತಮುತ್ತ ಹಳ್ಳಿಯರು ಬಂದಿದ್ದಾರೆ. ಆಗೋಲಿ, ಮಲ್ಲಾಪುರ, ಸಂಗಾಪುರ, ಅಣವಾಳು ಪ್ರತಿ ಊರಿನವ್ರು ಬಂದಿದ್ದಾರೆ. ನಮ್ಮ ಪಾದಯಾತ್ರೆ ಸಕ್ಸಸ್ ಆಗಲಿಕ್ಕೆ ಕಾರಣ ಅವರಂತ ಹೇಳಿ ನನ್ನ ಒಂದೆರಡು ಮಾತು ನಿಲ್ಲಿಸ್ತಾ ಇದ್ದೀನಿ.
ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟೇಶನಾಥಾಯ ಶ್ರೀನಿವಾಸಾಯ ಮಂಗಳಮ್ಮ. ಎರಡನೇ ವರ್ಷದ ಪಾದಯಾತ್ರೆ ಇದು ಗಂಗಾವತಿಯಿಂದ ನಭೂತ ನ ಭವಿಷ್ಯತವಾಗಿ ಈ ಸರಿ ನಾವು ಅನ್ಕೊಂಡಿದ್ದು 70ರಿಂದ 80 ಮಂದಿ ಅನ್ಕೊಂಡಿದ್ದೀವಿ. ಅಂಥದ್ದು 150 ಮಂದಿಯಿಂದ ನಾವು ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪಾದಯಾತ್ರೆಗೆ ಯಶಸ್ವಿ ವೆಂಕಟರಮಣ ಹಾಗೂ ವಾಸಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ವಿಶೇಷವಾಗಿ ನಮ್ಮೆಲ್ಲ ಆರ್ಯವೈಶ್ಯ ಸಮಾಜಕ್ಕೆ ಅನುಗ್ರಹ ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಆ ವೆಂಕಟರಮಣಗೆ ಮತ್ತು ವಾಸವಿಗೆ ಪ್ರಾರ್ಥನಾಪೂರ್ವಕವಾಗಿ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಲೋಕ ಕಲ್ಯಾಣಾರ್ಥವಾಗಿ ಹಿರೇಜಂತಕಲ್ಲಿನ ವಾಸವಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ದ್ವಿತೀಯ ವರ್ಷದ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸುಮಾರು 250ರಿಂದ 300 ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿದೆ. ಅದೇ ರೀತಿಯಾಗಿ ಆ ಭಗವಂತ ಸಹಿತ ವರುಣ ಕೃಪೆಯನ್ನು ತೋರಿಸಿದ್ದಾನೆ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಸಹಿತ ಮಳೆ ಬೆಳೆ ಚೆನ್ನಾಗಿ ಆಗಲಿ, ಎಲ್ಲ ಲೋಕ ಕಲ್ಯಾಣ ಆಗಲಿ ಅಂತೇಳಿ ಆ ವೆಂಕಟೇಶ್ವರ ಸ್ವಾಮಿಯಲ್ಲಿ ಎಲ್ಲ ಭಕ್ತರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ. ಹರೇ ಶ್ರೀನಿವಾಸ.